ನಮಸ್ಕಾರ ಗೆಳೆಯರೇ, ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಪ್ಪ ಅಂದರೆ ಇವತ್ತು ಮನೆ ಪೂರ್ತಿ ಅರ್ಶಿನ ಹಾಕೊಂಡು ನೋಡ್ರಿ ಅರ್ಶಿನ. ಇವಕ್ಕೊಂದು ಸ್ವಲ್ಪ ಏನಂದ್ರೆ ಗೋಮೂತ್ರ ಸಿಂಪಡಣೆ ಮಾಡ್ಬೇಕಂತ ಬಂದನಿ. ಇಲ್ಲಿ ಅರ್ಶಿನ ಅದಾವ, ಮನೆ ಪೂರ್ತಿ ಚಲೋ ಬಂದವು. ಆಮೇಲೆ ಬಾಳೆ ಗಿಡ ನೋಡ್ರಿ, ಇವೆಲ್ಲ ಬಾಳೆ ಗಿಡ. ಬಾಳೆ ಗಿಡ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ ಹಚ್ಚಿ ನಿನ್ನೆಗೆ ಒಂದು ಒಂಬತ್ತು ತಿಂಗಳಾತು. ಬಾಳೆಕಾಯಿ ಅದಕ್ಕೆ ಮೂಕ್ ಹಾಕೈತಿ. ಇಲ್ಲೊಂದು ಇಲ್ಲೊಂದು ಮತ್ತು ಅಲ್ಲೊಂದು ಮಸ್ತ್ ಮಸ್ತ್ ಬಂದವು ಬಾಳೆ ಗಿಡ. ಅರಿಶಿನ ಚಲೋ ಬಂದೈತಿ. ನಮ್ಮ ಮನೆ ಪೂರ್ತಿ ಸ್ವಲ್ಪ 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 ಹಾಕೊಂಡಿನಿ ನೋಡ್ರಿ. ಇದ ಬಾಳೆ ಗಿಡದ ಅರಿಶಿನ ಬಾಳೆ ಗಿಡ ಮಸ್ತ್ ಬಂದವು. ಎದೈತಿ ಒಂಬತ್ತು ತಿಂಗಳಾತು ನೋಡ್ರಿ ನಿನ್ನೆ ಇವತ್ತಿಗೆ ಒಂಬತ್ತು ತಿಂಗಳು ಒಂದು ದಿವ್ಸ. ಇಲ್ಲ ಕೆರೆ ಇತ್ರ ನಮ್ದು ಕೆರೆ ದಂಡಿಗೆ ಹಚ್ಚಿದ್ದು. ಮಸ್ತ್ ಪೈಕಿ ಬಂದಾವ ಇವೆಲ್ಲ ಬಾಳೆ. ಒಂದೊಂದು ಒಂದೊಂದು ಏಯಾಕತ್ಯಾವು. ಈಗ ಮೂರು ಅದಾವು ಹನ್ನೊಂದರ ಪೈಕಿ. ಮಸ್ತ್ ಐತಿ ಬಾಳೆ ಗಿಡ ರೀ. ಅದಕ್ಕೆ ಅವಕ್ಕೆ ಸ್ವಲ್ಪ ಗೋಮೂತ್ರ ಮತ್ತು ನೀರು ಸಿಂಪಡಣೆ ಮಾಡ್ಬೇಕಂತೇಳಿ ಬಂದೀನಿ. ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಮನೆ ತಿನ್ನು ಬರ್ತಕ್ಕಂತಲೇ ಸಾವಯವದಾಗ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡಾಕತ್ತಿದ್ವಿ ರೀ. ನಮಸ್ಕಾರ ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ನಮಗೂ ಸಪೋರ್ಟ್ ಮಾಡಿರಿ.